ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ V S S D B Kannada vlogs ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಹಾಗೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ನಿಮಗೆಲ್ಲರಿಗೂ ಈ ವರ್ಷ ಖುಷಿ, ಶಾಂತಿ, ನೆಮ್ಮದಿ, ಪ್ರೀತಿ, ನೀವು ಅಂದ್ಕೊಂಡ ಕೆಲಸಗಳೆಲ್ಲ ನನಸಾಗಲಿ ಅಂತ ನಾನು ಕೇಳ್ಕೊಳ್ಳುತ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ಇವತ್ತಿನ ವಿಡಿಯೋದಲ್ಲಿ ನನ್ನ ಚಿಕ್ಕ ಮಗನ ಸ್ಕೂಲ್ನಲ್ಲಿ school day ಇತ್ತು. ಅದರ ವಿಡಿಯೋ ಒಂದು ಸಣ್ಣ ಝಲಕ್ನ ನಾನು ವ್ಲಾಗ್ ಮೂಲಕ ತೋರಿಸ್ಲಿಕ್ಕೆ ಟ್ರೈ ಮಾಡಿದ್ದೀನಿ ಫ್ರೆಂಡ್ಸ್. ಬನ್ನಿ ನೋಡಿ, ಎಂಜಾಯ್ ಮಾಡಿ. ನಿಮಗೆ ಈ ಮಕ್ಳು ಯಾರು ಗೊತ್ತಿಲ್ಲ, ಈ ಜನಗಳು ಯಾರು ಗೊತ್ತಿಲ್ಲ, ಆದರೂ ನಾವು ಹೇಗೆ ಎಂಜಾಯ್ ಮಾಡೋದು ಅಂತ ಅನ್ಕೊತಾ ಇದ್ದೀರಾ? ಏನು ಮಾಡಿ ಗೊತ್ತಾ, ಈ ಮಕ್ಕಳ ಡ್ಯಾನ್ಸು, ಈ ಪುಟ್ ಪುಟ್ಟ ಮಕ್ಕಳದು ಎಂಜಾಯ್, ಅವ್ರ ಸೆಲೆಬ್ರೇಟ್ ಎಲ್ಲ ನೀವು ನೋಡ್ತಾ ಇದ್ದರೆ ನೀವು ಒಂದು ಕ್ಷಣ ನಿಮ್ಮ school ಡೇಗೆ ಒಮ್ಮೆ ಜಾರಿ ಬಿಡಿ, ಓಕೆನಾ? ನೋಡಿ, ಇದ್ರದ್ದೆಲ್ಲ ನೋಡ್ತಾ ಇದ್ರೆ ಅನಿಸುತ್ತೆ ಒಮ್ಮೆಲೆ ನಮಗೆ ನಮ್ಮ ಬಾಲ್ಯ ಜೀವನ ನೆನಪಾಗ್ಬಿಡುತ್ತೆ ಅಲ್ವಾ? ಹೇಗಿತ್ತು ಇವಾಗಿನ school ಡೇಗಳು, ಎಷ್ಟೊಂದು ಮುಂದುವರೆದಿದೆ. ನಮ್ಮ ಕಾಲದಲ್ಲಿ school day ಹೇಗಿತ್ತು ಒಮ್ಮೆ ನೆನಪಿಸ್ಕೊಳ್ಳಿ. ಫುಲ್ ವಿಡಿಯೋ ನೋಡ್ತಿರೋ ಇಲ್ವೋ ಗೊತ್ತಿಲ್ಲ ಫ್ರೆಂಡ್ಸ್, ಆದರೂ ಒಂದು ಕ್ಷಣ ನೀವು ಈ ವಿಡಿಯೋನ ನೋಡಿ ನಿಮ್ಮ school ಡೇಸ್ನ ನೆನ್ಪು ಮಾಡ್ಕೊಳ್ಳಿಲ್ಲ ಅಂದರೆ ನಿಜವಾಗ್ಲೂ ಕಮೆಂಟ್ ಮಾಡಿ, ನನಗೆ ಇದು ನೋಡಿದ್ದು ನಮ್ಮ school ಡೇಸು ನೆನಪಾಗಲಿಲ್ಲ ಅಂತ ಅಲ್ವಾ? ನೆನಪಾಗೇ ಆಗುತ್ತೆ. ಇದು ನೋಡ್ತಾ ಇದ್ರೆ ಅನಿಸುತ್ತೆ ಎಷ್ಟು ಚೆನ್ನಾಗಿತ್ತಲ್ವಾ ನಮ್ಮ ಬಾಲ್ಯ, ನಮ್ಮ school ಲೈಫು ಸಖತ್ತಾಗಿತ್ತಲ್ವ. ಅವಾಗ ಇಷ್ಟೊಂದೆಲ್ಲ ಆಡಂಬರ ಆಗಲಿ, ಇಲ್ಲ ಇಷ್ಟೊಂದು ಥರ ಕಾಸ್ಟ್ಯೂಮ್ಗಳಾಗಲಿ, ಲೈಟಿಂಗ್ಸ್ಗಳಾಗಲಿ, ಇಷ್ಟೊಂದು ಥರ ಡಿಫ್ರೆಂಟ್ ಡಿಫ್ರೆಂಟ್ ಸಾಂಗ್ಸ್ಗಳಿಗೆ ನಾವು ಡ್ಯಾನ್ಸ್ ಮಾಡಬೇಕಂತ ಆಗಲಿ, ಯಾವುದೇ ರೀತಿ ನಮಗೆ ಐಡಿಯಾಸ್ ಇರ್ತಿರ್ಲಿಲ್ಲ. ನನಗೆ ಇನ್ನೂ ನೆನಪಿದೆ, ನಾನು ಒಂದೆರಡನೇ ಕ್ಲಾಸಲ್ಲೇನೋ ನಾನು ನಮ್ಮ school ಡೇಲಿ ಮಾಡಿದ್ದು ಡ್ಯಾನ್ಸ್ ಅಂತ ಹೇಳಿದರೆ, ಚೆನ್ನಪ್ಪ ಚೆನ್ನೇಗೌಡ ಕುಂಬಾರ ಮಾಡಿದ ಕೊಡಲವ್ವ ಅಂತ ಸಾಂಗ್ಗೆ ನಂಗೆ ಇನ್ನೂ ಚೆನ್ನಾಗಿ ನೆನಪಿದೆ ಫ್ರೆಂಡ್ಸ್. ನಮ್ಮ ನಮ್ಮ ಟ್ರೆಂಡ್ ಸಾಂಗ್ಗಳದೆಲ್ಲ ಇವಾಗ ನೆನಪಿಸ್ಕೊಂಡ್ರು ಆ ಸಾಂಗ್ಗಳಿಗೆ ಒಂಚೂರು ಲಕ್ಷಣ ಏನು ಕಮ್ಮಿ ಆಗಿಲ್ಲ ಅಂತ ಅನಿಸುತ್ತೆ. ಚೆನ್ನಾಗಿರ್ತಿತ್ತು ಅವಾಗ ಸಣ್ಣ, ಅವಾಗಲೂ ನಾನು ಅಷ್ಟೇ ಒಂದು ಇದರಲ್ಲಿ ಕೃಷ್ಣ ಆಗಿದ್ದೆ. ಅದೆಲ್ಲ ಒಂದು ಕೃಷ್ಣ ಅಂತ ಹೇಳಿದ್ರೆ ಕೃಷ್ಣ costume ಹಾಕೊಂಡಿದ್ದೆ. ಅವಾಗಿನ ಕೃಷ್ಣನ costume ಏನಪ್ಪ ಅಂತ ಹೇಳಿದರೆ ಮಾಮೂಲಿ ಲಂಗ ಬ್ಲೌಸ್ ಟ್ರೆಂಡ್ ಅಲ್ವಾ, ಅದಕ್ಕೆ ಒಂದು ವೇಲ್ನ ಕಟ್ಬಿಟ್ಟು ಮಲ್ಲಿಗೆ ಕೊಟ್ಟಿದ್ರು. ಇವಾಗಿನ ಕೃಷ್ಣ ಅಂತಂದರೆ ವೆಸ್ಟರ್ನ್ ಎಲ್ಲ ಕೈಗೆ ದಾಬು, ಕೈಗೆ ದಾಬಲ್ಲ, ಸೊಂಟಕ್ಕೆ ದಾಬು, ಕೈಗೆ ಸೆಟ್ಗಳು ಎಲ್ಲ ಇರುತ್ತೆ. ನಮಗೆಲ್ಲ ಅವಾಗ ಅಷ್ಟೊಂದೆಲ್ಲ ಅವಕಾಶಗಳು ಇರಲಿಲ್ಲ, ಮತ್ತು ಅಷ್ಟೊಂದು ಕಾಸ್ಟ್ಯೂಮ್ಗಳು ಇರಲಿಲ್ಲ, ಇದ್ದಿದ್ರಲ್ಲೇ ಎಂಜಾಯ್ ಮಾಡ್ತಾ ಇದ್ವಿ. ಬಟ್ ಇವಾಗ ಹಂಗಲ್ಲ, ಪ್ರತಿಯೊಂದು ಸನ್ನಿವೇಶಗಳಿಗೂ ಪ್ರತಿಯೊಂದು ಡ್ಯಾನ್ಸ್ಗೂ ಪ್ರತಿಯೊಂದಕ್ಕೂ ಕೂಡ ಅದರದ್ದೇ ಆದ costume ಅಂತೆ, ಸಾಂಗ್ ಅಂತೆ, ಅಷ್ಟು ಒಳ್ಳೆ ಸ್ಟೇಜು, ಲೈಟಿಂಗ್ಸು ಎಲ್ಲ ಇದೆ. ಇವಾಗಿದ್ದರೂ ಅವಾಗ ಇಲ್ಲ ಅಂದ್ರೂ ನಾವು ಅವಾಗ ಅದರಲ್ಲೇ ಖುಷಿ ಪಡ್ತಾ ಇದ್ವಿ ಅಲ್ವಾ? ನಿಜವಾಗ್ಲೂ ಬಾಲ್ಯ ಜೀವನ ಅಂತಂದರೆ ಸಖತ್ತಾಗಿತ್ತು. school day, ಶಾರದಾ ಪೂಜೆ ಇದೆಲ್ಲ ಬಂದಾಗ ಎಷ್ಟೊಂದು ಖುಷಿ, ಸಂತೋಷ, ಸಂಭ್ರಮದಿಂದ ಹೋಗ್ತೀವಿ ಅಂತ ಹೋಗ್ತಿದ್ವಿ ಅಂತ ಹೇಳಿದರೆ ಟೀಚರ್ಸ್ಗಳು ಹೇಳ್ಬಿಡೋರು ಹಿಂದಿಂದನೇ, ಮಕ್ಕಳೇ ಬರಬೇಕಾದ್ರೆ ನಿಮ್ಮ ಮನೇಲಿ ಯಾವ್ಯಾವ ಹೂಗಳಿದೆ ಎಲ್ಲನೂ ತಗೊಂಬಂದ್ಬಿಡಿ ಅಂತ. ನಾವು ಆಗ ಗಿಡಗಳೆಲ್ಲ ಒಂದು ಹೂಗಳು ಇರಕ್ಕೆ ಬಿಡ್ತಿರ್ಲಿಲ್ಲ. ದಾಸವಾಳ, ಡೈಲಿಯಾ, ಚೆಂಡು ಹೂವು, ಮತ್ತೊಂದು ಮಗದೊಂದು ಯಾವ ಹಾ ಹೂಗಳೆಲ್ಲ ಸಿಕ್ತಿತ್ತು ಅದನ್ನೆಲ್ಲ ಎತ್ಕೊಂಡು ಸ್ಕೂಲ್ಗೆ ಹೋಗ್ಬಿಡ್ತಿದ್ವಿ ಅಲ್ವಾ. ಮತ್ತು ಅವಾಗಿಂದು ಪ್ರಸಾದ ಅಂದರೆ ಅವಲಕ್ಕಿ ಪ್ರಸಾದ, ಅದು ಕೊಟ್ಟರೆ ಒಂದು ಸಂತೋಷ ನಮಗೆ. school day ಅಂತ ಹೇಳಿದ್ರೆ ಎರಡು ಮೂರು ದಿನದಿಂದ ನಮಗೆ ನಿದ್ರೆನೇ ಬರ್ತಾ ಇರಲಿಲ್ಲ. ನಿಜವಾಗ್ಲೂ ಇದು ನೋಡ್ತಾ ಇದ್ದರೆ ನಾನು ನಿಜ ಅಲ್ಲಿ ನೋಡ್ತಾ ಕೂತಿದ್ದಾಗ ಒಮ್ಮೆಲೆ ನಾನು ನನ್ನ ಬಾಲ್ಯಕ್ಕೆ ಹೋಗ್ಬಿಟ್ಟಿದ್ದೆ. ನಿಜವಾಗ್ಲೂ ಸಖತ್ತಾಗಿತ್ತು ಮಾತ್ರ. ಹಿಂಗೆ ಅಲ್ವಾ, ಟ್ರೆಂಡಿಗೆ ತಕ್ಕಂಗೆ ಬದಲಾಗ್ತಾ ಇರುತ್ತೆ. ಅದು ನಮ್ಮ ಟ್ರೆಂಡು, ಅವಾಗ ಅದೇ ಒಂದು ದೊಡ್ಡ ವಿಷಯ. ಇವಾಗಿನ ಮಕ್ಕಳದು ಈ ಟ್ರೆಂಡು ಹಿಂಗೆ. ಆದರೆ ನೋಡೋಕೆ ಮಾತ್ರ ಸಖತ್ ಚೆನ್ನಾಗಿತ್ತು. ಒಬ್ರಿಗಿಂತ ಒಬ್ಬರು ಒಬ್ರಿಗಿಂತ ಒಬ್ಬರು ಸೂಪರಾಗಿ ಮಾಡ್ತಾಯಿದ್ರು ಫ್ರೆಂಡ್ಸ್. ನೋಡಿ, ಅಂದರೆ ನನಗೆ ಕ್ಲಿಯರಾಗಿ ವೀಡಿಯೋ ಮಾಡ್ಕೊಳ್ಳೋಕೆ ಆಗಲಿಲ್ಲ, ಸ್ವಲ್ಪ ನಾವು ಹಿಂದೆ ಕೂತಿದ್ರಿಂದ ಆದಷ್ಟು ಸ್ವಲ್ಪ ಝೂಮ್ ಹಾಕಿ ವೀಡಿಯೋಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಜಸ್ಟ್ ನೋಡಿ ಎಂಜಾಯ್ ಮಾಡ್ತಾಯಿರಿ, ಓಕೆನಾ? ಯಾರು ಎಂಜಾಯ್ ಮಾಡ್ದಾನೆ ಅಂತೂ ಇರೋದಿಲ್ಲ, ಹಾಗೆ ತಮ್ಮ school ಡೇಸ್ನ ನೆನಪಿಸ್ಕೊಳ್ಳದೆ ಅಂತೂ ಯಾರೂ ಇರೋದೇ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಅವಾಗೇನು ಇವಾಗ್ಲಂಗೆ ಮಕ್ಕಳಿಗೆ ಆಟೋ ಫೆಸಿಲಿಟೀಸ್ ಆಗಲಿ, ಬಸ್ ಫೆಸಿಲಿಟೀಸ್ ಆಗಲಿ ಏನೂ ಇರ್ತಾ ಇರಲಿಲ್ಲ. ನಡ್ಕೊಂಡು ಹೋಗ್ತಾಯಿದ್ವಿ ಫ್ರೆಂಡ್ಸ್ಗಳೆಲ್ಲ. ಹೋಗ್ಬೇಕಾದ್ರೆ ಯಾರ್ದಾರು ತೋಟದಲ್ಲಿ ಏನಾದರೂ, ಇವಾಗ ಅಂದರೆ ಅವ್ರವ್ರ ಊರುಗಳಲ್ಲಿ ಏನೆಲ್ಲ ಇರುತ್ತೆ ಗೊತ್ತಿಲ್ಲ, ನಾವಿರೋ ಕಡೆ ಅಂತಂದರೆ ಕಾಫಿ ತೋಟ, ಕಾಫಿ ತೋಟದಲ್ಲಿ ಕಿತ್ತಳೆ ಹಣ್ಣು ಇರ್ತಿತ್ತು. ಯಾರ ತೋಟ ಏನು ಅಂತ ಏನು ಗೊತ್ತಿರಲಿಲ್ಲ. ಕಿತ್ತಳೆ ಹಣ್ಣು ಬೇಕಾ ಹೋಗಿ ನುಗ್ತಾ ಇರೋದೆ, ಕುಯ್ಕೊಂಡು ಬರ್ತಾ ಇರೋದೆ. ಸೀಬೆಕಾಯಿ ಬೇಕಾ ಕುಯ್ಕೊಳ್ಳೋದು, ಬರ್ತಾ ಇರೋದೆ. ಅದನ್ನು ಸ್ಕೂಲಿಗೆ ತಂದಮೇಲೆ ಎಲ್ಲ ಫ್ರೆಂಡ್ಸು ಕೂತ್ಕೊಂಡು ಹಂಚ್ಕೊಳ್ಳೋದು, ಏಯ್ ನಿನಗೆ ಜಾಸ್ತಿ ಆಯಿತು, ಏಯ್ ನಿನಗೆ ಜಾಸ್ತಿ ಆಯಿತು, ನಾನು ತಂದಿದ್ದು ನನಗೆ ಜಾಸ್ತಿ ಕೊಡು, ಇದೇ ಥರ ಜಗಳಗಳು. ಮತ್ತು ಲಾಸ್ಟಿಗೆ ಪರವಾಗಿಲ್ಲ ಬನ್ನಿ ಎಲ್ಲರೂ ಹಂಚ್ಕೊಂಡು ತಿನ್ನೋಣ ಅಂತ ಹೇಳ್ತಿದ್ದ ಆ ದಿನಗಳು. ಮತ್ತು ಊಟನೂ ಅಷ್ಟೇ, ಅವಾಗ ತಂದರೆ ನಮ್ಮನ್ನೆಲ್ಲ ಸ್ಕೂಲಲ್ಲಿ ಗ್ರೌಂಡಿಗೆ ಬಿಡಿಸ್ಬಿಡೋರು, ಯಾರು ಕ್ಲಾಸ್ ಒಳಗೆ ಕೂತ್ಕೋಬೇಡಿ ಹೋಗ್ಬಿಡಿ ಅಂತ. ಅಲ್ಲಿ ಹೋಗ್ಬಿಟ್ಟು ನೆಲದಲ್ಲಿ ಕರ್ಚೀಫ್ ಹಾಸ್ಕೊಂಡು ಗ್ರೌಂಡಲ್ಲಿ ಒಂದಿಷ್ಟು ಜಾಗ, ಅದೇ ನಮ್ಮ ಡೈನಿಂಗ್ ಟೇಬಲ್ ನೆಲನೇ, ಅಲ್ಲೇ ಒಂದು ರೌಂಡ್ ಒಂದು ಫ್ರೆಂಡ್ಸ್ಗಳು ಸರ್ಕಲ್ ಹಾಕೊಂಡು ಕೂತ್ಕೊಬಿಡ್ತಿದ್ದೋ. ಯಾವ್ದು ಕೂತಿರ್ತೀವಿ ಅದೇ ನಮ್ಮ ಟೇಬಲು. ನಾಳೆ ದಿನ ಮತ್ತಿನ್ಯಾರು ಕೂತ್ಕೊಳ್ಳೋಂಗಿಲ್ಲ ಅಲ್ಲಿ. ಅದು ಮಣ್ಣಿನ ಜಾಗನೇ, ನೆಲನೇ, ಆದರೂ ನಮ್ಮದೇ ಸ್ವಂತ ಸ್ವತ್ತು ಅಂತ ಅನ್ನೋಂಗಾಡ್ತಿದ್ವಿ.
ಅಂದರೆ ಅದೊಂಥರ ಖುಷಿ ಅಲ್ವಾ, ಇದ್ದಿದ್ರಲ್ಲಿ ನಾವು ಸುಖ ಪಡ್ತಾ ಇದ್ವಿ ಅಂತ ಹೇಳ್ತಾರಲ್ವಾ, ಹಾಗೆ ಮಣ್ಣಿನ ನೆಲನೇ ಆಗಲಿ ಬೆಂಚೇ ಆಗಲಿ ಆ ಪ್ರೀತಿ ಇತ್ತಲ್ವಾ, ಅದೊಂದು ಕೋಆರ್ಡಿನೇಷನ್ ಇತ್ತಲ್ವಾ, ಅದು ನಿಜವಾಗ್ಲೂ ಸೂಪರ್ ಮಾತ್ರ ಅಲ್ವಾ. ಅದರಲ್ಲೂ ಎಸ್ಪೆಷಲಿ ನಾವು ಓದಿದಂತೂ ಪಕ್ಕಾ ಗೌರ್ಮೆಂಟ್ school. ನಮಗೆ ಹೆಮ್ಮೆ ಇದೆ ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ ಮಕ್ಕಳು ಅಂತ ಹೇಳ್ಕೊಳ್ಳಿಕ್ಕೆ. ಅದರಲ್ಲೇ ನಮಗೇನು ಈ ಪ್ರೈವೇಟ್ ಸ್ಕೂಲ್ಗಳ ಥರ ಯಾವುದೇ ರೂಲ್ಸ್ ರೆಗ್ಯುಲೇಷನ್ಗಳು ಏನೂ ಇರಲಿಲ್ಲ. ನೀವು ಹಿಂಗೆ ಬರಬೇಕು, ಇವತ್ತು ಇದೇ ಯೂನಿಫಾರ್ಮ್ ಹಾಕೋ ಬರಬೇಕು, ಇದೇ ಶೂಸ್ ಹಾಕೋ ಬರಬೇಕು, ಇದೇ ಸ್ನ್ಯಾಕ್ಸು, ಇದೇ ತಿಂಡಿ, ಇದೇ ಫುಡ್ಡು ಏನೆಲ್ಲ ತರಬೇಕು ಅನ್ನೋದು ಯಾವುದೂ ಇರ್ತಿರ್ಲಿಲ್ಲ. ನಾವು ಹೆಂಗೆ ಬರ್ತೀವಿ ಹಾಗೆ ಫುಲ್ ಪಕ್ಕಾ ಲೋಕಲ್ಗಳು ನಾವು ಅನ್ನೋ ಥರ. ನಾವು ಹೋಗಿದ್ದೇ ರೂಲ್ಸು, ನಾವು ಹೋಗಿದ್ದೇ ರೆಗ್ಯುಲೇಷನ್ಸು. ಆದರೆ ಟೀಚರು ಮಾಸ್ಟ್ರುಗಳು ಅಂದರೆ ಅಷ್ಟೇ ಭಯ ಇರ್ತಿತ್ತು ನಮಗೆ. ಇವಾಗೇನು ಅಷ್ಟೊಂದೇನಿಲ್ಲ. ಎಸ್ಪೆಷಲಿ ನಾವೇ ಈಗ ಪೇರೆಂಟ್ಸ್ಗಳಾಗಿ ಏನಾದರೂ ಟೀಚರ್ಗಳು ಹೊಡೆದ್ಬಿಟ್ಟು ಕಳಿಸಿದ್ರೆ ಫೋನ್ ಮಾಡಿಬಿಡ್ತೀವಿ, ಯಾಕೆ ಮೇಡಮ್ ಹೊಡೆದ್ರಂತಲ್ಲ ನನ್ನ ಮಗಂಗೆ, ನನ್ನ ಮಗಳಿಗೆ, ಏನು ಹೊಡೆದ್ರಿ, ಏನು ತಪ್ಪು ಮಾಡಿದ್ರು, ಕೈಯಲ್ಲಿ ಬರೆ ಬಂದಿದೆ, ಹಾಗೆ ಹೀಗೆ ಅಂತ ಕೇಳ್ತೀವಿ. ಬಟ್ ಅವಾಗೆಲ್ಲ ನಮಗೆ ಹೊಡೆದ್ಬಿಟ್ಟು ಮಾಸ್ಟರ್ ಟೀಚರ್ ಹೊಡೆದ್ರೂ ಮನೆಗೆ ಹೋಗಿ ಹೇಳಿದ್ರೆ ನಿನ್ಗೆ ಹಿಂಗೆ ಆಗಬೇಕು, ನಿನ್ಗೆ ಇನ್ನೂ ಹೊಡಿಬೇಕು, ನೀನೇನು ಚೆನ್ನಾಗಿ ಓದ್ತಾ ಇದೆಯಾ, ಇನ್ನೂ ಹೇಳಬೇಕು, ಆ ಮಾಸ್ಟರ್ ಸಿಕ್ಕರೆ ಇನ್ನೂ ಒಂದೆರಡು ಹೇಳಬೇಕು ಹೊಡಿಲಿಕ್ಕೆ ಅಂತ ಹೇಳ್ತಾಯಿದ್ರು. ಆ ಭಯ ಭಕ್ತಿ ಅಂತೂ ನಮಗಂತೂ ಇದ್ದೇ ಇರ್ತಿತ್ತು. ಅದು ಬಿಟ್ಟರೆ ಅದು ಬಿಟ್ಟ ಮೇಲೆ ನಾವು ಎಷ್ಟೇ ಆದರೂ ಪಕ್ಕ ಗೌರ್ಮೆಂಟ್ school ಮಕ್ಕಳಲ್ವಾ, ನಮಗೆ ಯಾವ ಆಟ ಗೊತ್ತಿರಲಿಲ್ಲ ಹೇಳಿ. ಚಿನ್ನಿ ದಾಂಡು, ಲಗೋರಿ, ಐಸ್ ಪೈಸ್, ಎಷ್ಟೊಂದು ಆಟಗಳು ಎಲ್ಲನೂ ಆಟ ಆಡಿ ಎಂಜಾಯ್ ಮಾಡ್ತಿದ್ವಿ. ಮತ್ತು ಅವಾಗೇನು ಹಿಂಗೆ ಮೊಬೈಲ್ ಇರ್ತಿರ್ಲಿಲ್ಲ ಅಲ್ವಾ, ಯಾವ ಮೊಬೈಲ್ ಗೇಮ್ಸ್ಗಳು ಯಾವ ಗೊತ್ತಿಲ್ಲ ನಮಗೆ. ಕಟ್ಟೆಮಣೆ, ಕುಂಟಾಟ, ಮರಕೋತಿ ಆಟ, ಅದೆಲ್ಲ ಆಟಗಳು ಈಗಿನ ಕಾಲದ ಮಕ್ಕಳಿಗೆ
ಹಂಡ್ರೆಡ್ ಪರ್ಸೆಂಟ್ ಗೊತ್ತೇ ಇಲ್ಲ ಬಿಡಿ. ಏನು ಮಾಡೋದು, ಮೊಬೈಲ್ ಬಂದುಬಿಟ್ಟಿದೆ ಅಲ್ವಾ, ಮೊಬೈಲಲ್ಲೇ ಗೇಮ್ಸ್ಗಳೆಲ್ಲ ಇರುತ್ತೆ. ಈಗ ಮಕ್ಕಳಿಗೆ ಎದ್ದು ಹೋಗಂಗಿಲ್ಲ. ಟಿ ವಿ ಮುಂದೆ ಕೂತ್ಕೊಂಡು ಕೈಯಲ್ಲಿ ಮೊಬೈಲ್ ಇಟ್ಕೊಂಡಿದ್ರೆ ಬೇರೆ ಕಡೆ ಪ್ರಪಂಚನೇ ಇರೋದಿಲ್ಲ. ಇವಾಗಿನ ಪ್ರಪಂಚ ಇರೋದೇ ಹಾಗೆ. ಅದಕ್ಕೆ ನಮ್ಮ ಥರ ಬಾಲ್ಯ ಅಂತೂ ಇವ್ರಿಗೆ ಸಿಗೋಕ್ಕೆ ಚಾನ್ಸೇ ಇಲ್ಲ. ಯಾಕೆಂದರೆ ನಮ್ಮ ಕಾಲದಲ್ಲೆಲ್ಲ ಮೊಬೈಲ್ ಏನು ಇರಲಿಲ್ವಲ್ಲ, ನಮ್ಗೆ ಅದ್ರ ಐಡಿಯಾಸು ಇರಲಿಲ್ಲ. ನಾನೇ ಎಸ್ಪೆಷಲಿ ನಾನು ಮೊಬೈಲ್ ನೋಡಿದ್ದೆ ಸೆಕೆಂಡ್ ಇಯರ್ ಪಿ ಯು ಸಿಲಿ. ನಮ್ಮ ಕ್ಲಾಸಲ್ಲಿ ಒಬ್ಬ ಹುಡುಗ ಮೊಬೈಲ್ ತಗೊಬಂದರೆ ಏನೋ ವಿಚಿತ್ರ ನೋಡಂಗೆ ನೋಡ್ತಾಯಿದ್ದೋ. ಅವನ ಹತ್ರ ಮೊಬೈಲ್ ಇದೆ ಅನ್ನೋದೇ ನಮಗೊಂದು, ಅವನ ಹತ್ರ ಮೊಬೈಲ್ ಇದೆ, ಅದು ಹೆಂಗಿದೆ ಕಣ್ರೋ ನೋಡೋಣ ಬನ್ನಿ, ಅಷ್ಟೊಂದು ಹೆಂಗೆ ಅಂತ ಹೇಳಿದ್ರೆ ಹೊಸ ರಿಯಾಕ್ಷನ್. ಆ ರಿಯಾಕ್ಷನ್ ಹೇಳೋಕ್ಕೆ ಸಾಧ್ಯ ಇಲ್ಲ. ಅವನ ಹತ್ರ ಮೊಬೈಲ್ ಇದೆ ಅಂತ ಹೇಳೋದೇ ನಮಗೊಂದು ದೊಡ್ಡ ಖುಷಿ. ಅದು ಹೆಂಗಿದೆ ಅಲ್ಲ, ಅದು ಮುಟ್ಟಿದ್ರೆ ಹಾಡು ಬರುತ್ತೆ, ಅಯ್ಯೋ ಎಷ್ಟೊಂದು ಚೆನ್ನಾಗಿದೆ ಗೊತ್ತಾ, ಒಂದ್ಸರಿ ಮುಟ್ಟಿ ನೋಡೋಣ ಬಾರ್ರೋ ಮೊಬೈಲ್ನ ಅನ್ನೋಷ್ಟು ಕ್ಯೂರಿಯಾಸಿಟಿ. ಇವಾಗಿನ ಕಾಲದ ಮಕ್ಳಿಗೆ ಕ್ಯೂರಿಯಾಸಿಟಿನೂ ಇಲ್ಲ, ಏನೂ ಇಲ್ಲ. ಮೊಬೈಲ ಈಗ ಆಲ್ರೆಡಿ ಒಬ್ಬೊಬ್ರ ಮನೇಲೆ ನಾಲ್ಕೈದು ಇರುತ್ತೆ ಮೊಬೈಲು. ಹಾಗೆ ಆ ಕ್ಯೂರಿಯಾಸಿಟಿ ಈ ಮಕ್ಕಳು ಬಾಲ್ಯದಲ್ಲಿ ಬರೋಕ್ಕೆ ಚಾನ್ಸೇ ಇಲ್ಲ.
ಆದರೂ ನಾವೇ ಪೋಷಕರಾಗಿ ಮೊಬೈಲ್ನ ಮಕ್ಕಳ ಜೊತೆ ಅವಾಯ್ಡ್ ಮಾಡಿಸ್ಬೇಕು. ಆದಷ್ಟು ಸ್ಕೂಲ್ಗಳಿಗೂ ಹೋದಾಗ ಇವಾಗ ಟೀಚರ್ಸ್ಗಳು ಎಷ್ಟು ಅಷ್ಟೊಂದು ಹೇಳ್ತಾ ಇರ್ತಾರೆ, ದಯವಿಟ್ಟು ಮಕ್ಕಳ ಕೈಗೆ ಮೊಬೈಲ್ ಕೊಡಬೇಡಿ, ಮಕ್ಕಳನ್ನ ಆದಷ್ಟು ಬೇರೆ ಚಟುವಟಿಕೆಗಳಲ್ಲೂ ಭಾಗವಹಿಸಲಿ ಬಿಡಿ ಅಂತ. ಅವರು ಆದಷ್ಟು ಎಫರ್ಟ್ ಹಾಕ್ತಾ ಇದ್ದಾರೆ. ಅದನ್ನು ಎಷ್ಟು ಮಕ್ಕಳು ಕೇಳ್ತಾರೋ, ಎಷ್ಟು ಪೇರೆಂಟ್ಸ್ ನಾವು ಕೇಳ್ತೀವೋ ನಿಜ ಗೊತ್ತಿಲ್ಲ ಅಲ್ವಾ. ಅಲ್ಲಿ ಮಕ್ಕಳು ಡ್ಯಾನ್ಸ್ ಬರ್ತಾ ಇದೆಯಲ್ವಾ, ಅದನ್ನು ಆ ಸಾಂಗ್ ಸಮೇತ ಡ್ಯಾನ್ಸ್ ನೋಡಿದ್ರೆ ಇನ್ನೂ ಒಂಥರ ಚಂದ. ಬಟ್ ತುಂಬ ಹೊತ್ತು ಸಾಂಗ್ ಹಾಕಿದ್ರೆ ನಮ್ಮ ಚಾನಲ್ಗೂ ಕಾಪಿರೈಟ್ ಇಶ್ಯೂ ಆಗುತ್ತೆ ಅಂತ ಹೇಳಿ ಆದಷ್ಟು ನಾನೇ ವಾಯ್ಸ್ ಕೊಡ್ತಾಯಿದ್ದೀನಿ. ನನ್ನ ಮಾತನ್ನ ಕೇಳಿಕೊಂಡು ಮಕ್ಕಳು ಡ್ಯಾನ್ಸ್ ನೋಡಿಕೊಂಡು ಎಂಜಾಯ್ ಮಾಡ್ತಾಯಿದ್ದೀರಾ ಅಂತ ಅಂದ್ಕೊಂಡಿರ್ತೀನಿ. ಎಂಜಾಯ್ ಮಾಡಿ ಅಲ್ವಾ. ಸ್ಟೆಪ್ ನೋಡ್ಕೊಬೋದು ಡ್ಯಾನ್ಸಲ್ಲಿ. ಸಾರಿ, ಇದು ಡ್ಯಾನ್ಸ್ ಅಲ್ಲ, ಕರಾಟೆ. ಸ್ಕೂಲಲ್ಲಿ ಕರಾಟೆ, ಯೋಗ, ಮ್ಯೂಸಿಕ್, ತುಂಬ ಹಲವಾರು ಆಪ್ಷನ್ಗಳಿವೆ. ಎಲ್ಲದರಲ್ಲೂ ಕೂಡ ಮಕ್ಕಳು ಇವಾಗ ಭಾಗವಹಿಸ್ತಾ ಇರ್ತಾರೆ, ಭಾಗವಹಿಸಿದ್ದಾರೆ. ಎಲ್ಲ ಮಕ್ಕಳು ಒಂದೊಂದರಲ್ಲಿ ಒಂದೊಂದು ಥರ ಕ್ರಿಯೇಟಿವ್ ಆಗಿರ್ತಾರೆ. ಖುಷಿಯಾಗುತ್ತೆ ನೋಡಲಿಕ್ಕೂ, ಮನಸ್ಸಿಗೆ ನಿಜವಾಗ್ಲೂ ತುಂಬ ಸಂತೋಷ ಆಗುತ್ತೆ. ವಿದ್ಯಾಲಯದ ಬಗ್ಗೆ ಮಕ್ಕಳು ಇಷ್ಟೊಂದು ಚೆನ್ನಾಗಿ ಹಾಡು ಹೇಳಿದ್ರು ಅಲ್ವಾ. ನಿಜವಾಗ್ಲೂ ಆ ವಿದ್ಯೆ ವಿದ್ಯೆ ಎಂಬ ಆಲಯ, ಆ ಮನೆ ಇದೆಯಲ್ವಾ, ನಮ್ಮ ಜೀವನದ ಒಂದು ಟರ್ನಿಂಗ್ ಪಾಯಿಂಟು. ನಾವಿವಾಗ ಏನು ಸಂಸಾರ ಮಾಡ್ತಾ ಇದ್ದೀವೋ, ಇಲ್ಲ ಏನು ಅಚೀವ್ ಮಾಡಿದ್ದೀವೋ, ಏನು ಒಳ್ಳೇದು ಮಾಡಿದ್ದೀವೋ, ಏನು ಮಾಡ್ತಾ ಇದ್ದೀವೋ, ಅದಕ್ಕೆಲ್ಲ ಒಂದು ದಾರಿ ದೀಪ ಅದು ವಿದ್ಯಾಲಯ ಅನ್ನೋದು. ನಮ್ಮನ್ನ ಒಂದು ಉತ್ತಮ ಮಾರ್ಗದರ್ಶನ ಕೊಟ್ಟು ನಮ್ಮನ್ನ ಒಂದು ಒಳ್ಳೆ ನಡೆ, ಒಳ್ಳೆ ನುಡಿ, ಒಳ್ಳೆಯ ದಾರಿ ತೋರಿಸುವ ಒಂದು ದೇವಾಲಯ ಶಾಲೆ. ನಾವು ಡಿಸ್ಟಿಂಕ್ಷನ್ ಬರಲೇಬೇಕು ಅಂತಿಲ್ಲ, ಅಲ್ಲಿ ಕಲಿಯೋದು ಏನಂದರೆ ನಾವು ಪಾಠಗಳು ನಮ್ಮ ಒಂದು ವೈಚಾರಿಕ ಮನೋಭಾವನೆ ಹೆಚ್ಚಿಸ್ಕೊಳ್ಳಿಕ್ಕೆ, ಆದರೆ ನೀತಿಗಳಿದೆಯಲ್ವ ಅದು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಬೇಕಾಗಿರೋ ವಿಷಯಗಳು. ಅದರಿಂದನೇ ನಾವು ಒಂದು ಒಳ್ಳೆಯ ಜೀವನನ ರೂಪಿಸ್ಕೊಳ್ಳೋಕ್ಕೆ ಹಾಗೂ ಒಂದು ಒಳ್ಳೆಯ ಸಮಾಜನ ಕಟ್ಟಲಿಕ್ಕೂ ಕೂಡ ಕಾರಣ ಆಗುತ್ತೆ. ಹಾಗೆ ಅಲ್ಲಿ ಮಾಸ್ಟ್ರು ಒಂದು ಮಾತು ಹೇಳಿದ್ರು, ಆ ಮಾತು ನಿಜವಾಗ್ಲೂ ಅದ್ಭುತವಾಗಿತ್ತು. ಎಷ್ಟು ಜನಕ್ಕೆ ಗೊತ್ತಿತ್ತೋ ಗೊತ್ತಿಲ್ವೋ ನನಗಂತೂ ಗೊತ್ತಿಲ್ಲ. ಅವ್ರು ಹೇಳಿದ್ರು ಯಾವ ಥರ ಅಂದರೆ, ನಾವೆಲ್ಲ ಒಂದೇ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ನಾವೆಲ್ಲರೂ ಒಂದೇ, ನಮಗೆ ಜಾತಿ ಭೇದ ಭಾವ ಇರಬಾರ್ದು. ಇವಾಗ ಮುಸಲ್ಮಾನರು ರಂಜಾನ್ ಹಬ್ಬನ
ಆಚರಿಸ್ತಾರೆ. ರಂಜಾನ್ ಪದದ ಅರ್ಥ ಗೊತ್ತಿದೆಯಾ ನಿಮಗೆ ಅಂತ ಕೇಳಿದ್ರು. ನಾನಂತೂ ಅದೇ ಫಸ್ಟ್ ಟೈಮ್ ಕೇಳಿದ್ದು, ನನಗೆ ನಿಜ ಗೊತ್ತಿರಲಿಲ್ಲ. ರಂಜಾನ್ ಅದರಲ್ಲಿ ಎಷ್ಟೊಂದು ಅರ್ಥ ಇದೆ ನೋಡಿ. ರಮ್, ರಾಮ್, ಜಾನ್. ಜಾನ್ ಅಂದರೆ ರಾಮ್ ಅಂದರೆ ಹಿಂದೂ, ಜಾನ್ ಅಂತ ಹೇಳಿದರೆ ಕ್ರಿಶ್ಚಿಯನ್. ಹಿಂದೂ ಕ್ರಿಶ್ಚಿಯನ್ ಸೇರಿರುವ ಹಬ್ಬವನ್ನು ಆಚರಿಸ್ತಾ ಇರೋದು ಯಾರು? ಮುಸಲ್ಮಾನರು. ರಂಜಾನ್. ಅಲ್ಲಿಗೆ ನಾವೆಲ್ಲ ಒಂದೇ, ನಾವೆಲ್ಲರೂ ಒಂದೇ ಜಾತಿ, ಯಾವುದೇ ಭೇದ ಭಾವ ಇರಬಾರ್ದು. ರಂಜಾನ್ ನಮ್ಮ ಒಗ್ಗಟ್ಟನ್ನ ತೋರಿಸ್ತದೆ, ಅದನ್ನು ಅವರು ಆಚರಿಸ್ತಾರೆ. ನಾವು ಕೂಡ ಮಕ್ಕಳಿಗೆ ಇದನ್ನೇ ಹೇಳ್ಕೊಡ್ಬೇಕು, ಯಾವುದೇ ರೀತಿ ಭೇದ ಭಾವನ ಹೇಳ್ಕೊಡ್ಬಾರ್ದು ಅಂತ ಸೂಪರಾಗಿ ಹೇಳಿದ್ರು ನೋಡಿ. ರಂಜಾನ್ ನಿಜವಾಗ್ಲೂ ನನಗೆ ಪದದ ಅರ್ಥ ಇವಾಗಲೇ ಗೊತ್ತಾಗಿದ್ದು. ಯಾರಿಗೆಲ್ಲೋ ಇದರ ಅರ್ಥ ಈ ಥರ ಇದೆ ಅಂತ ಗೊತ್ತಿತ್ತು ಅಂತ ನೀವು ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ಚೆನ್ನಾಗಿದೆ ಅಲ್ವಾ? ನಾವೆಲ್ಲರೂ ಒಂದೇ. ಸುಮ್ಮನೆ ನಾವು ಜಾತಿ ಜಾತಿ ಅಂತ ಕಿತ್ತಾಡೋದು, ನಮಗೆ ಯಾವ ಟೈಮಲ್ಲಿ ಯಾರು ಹೆಲ್ಪ್ ಮಾಡ್ತಾರೋ, ನಮ್ಗೆ ಯಾರು ಒಂದು ಒಳ್ಳೆ ಜೀವನ ತೋರಿಸ್ತಾರೋ, ನಮ್ಗೆ ಯಾವ ಟೈಮಲ್ಲಿ ಯಾರು ಸಹಾಯ ಮಾಡ್ತಾರೋ ಎಲ್ಲಿ ಅಂತ ಹೇಳೋದು ಯಾರಿಗೂ ಗೊತ್ತಿರಲ್ಲ. ಅದು ಬಿಟ್ಬಿಟ್ಟು ಅದರಲ್ಲಿ ಎಲ್ಲೋ ಸ್ವಲ್ಪ ನಾವು ಕೆಲವೊಬ್ಬರು ಸುಮ್ಮನೆ ಜಾತಿ ಜಾತಿ ಅಂತ ಇದು ಮಾಡ್ತೀವಿ. ಇರೋದ್ರಲ್ಲಿ ನಾವೆಲ್ಲರೂ ಅನುಸರಿಸ್ಕೊಂಡು ಹೋಗ್ಬೇಕು. ಯಾಕೆಂದರೆ ನಮ್ಮ ಭಾರತ ದೇಶ ಎಲ್ಲರನ್ನೂ ಅಪ್ಕೊಂಡಿದೆ. ನೀವು ಇಂಥವ್ರು, ನೀವು ಈ ಥರದವರು, ನೀವು ಈ ಥರದವರು ಅಂತ. ಫ್ರೆಂಡ್ಸ್, ನಮ್ಮ ಭಾರತದ ಬಾವುಟನೇ ಹೇಳ್ತಾ ಇದೆ ಒಗ್ಗಟ್ಟಿನ ಮಂತ್ರನ ಆಲ್ರೆಡಿ ಅಲ್ವಾ? ನೋಡಿ, ಕೇಸರಿ, ಬಿಳಿ, ಹಸಿರು. ಕೇಸರಿ ಹಿಂದೂಗಳ ಒಂದು ಸಂಕೇತ, ಬಿಳಿ ಕ್ರಿಶ್ಚಿಯನ್ಸರ ಒಂದು ಸಂಕೇತ, ಹಸಿರು ಮುಸಲ್ಮಾನರ ಒಂದು ಸಂಕೇತ. ಅದು ಮೂರು ಸೇರಿ ನಮ್ಮ ಭಾರತದ ಬಾವುಟ. ನಮ್ಮ ಭಾರತಾಂಬೆ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡಿದ್ದಾರೆ ಅಲ್ವಾ? ಯಾವುದೇ ಜಾತಿ ಭೇದ ಭಾವ ಏನೂ ಇಲ್ಲ, ನಾವೆಲ್ಲರೂ ಒಂದೇ, ಒಗ್ಗಟ್ಟಿನಿಂದ ಇರೋಣ ನಮ್ಮ ಭಾರತ ದೇಶದಲ್ಲಿ ಅಂತ ಭಾರತಾಂಬೆನೇ ಒಪ್ಕೊಂಡಿರುವಾಗ ನಮ್ಮ ನಮ್ಮದು ನಿಮ್ಮದೆಲ್ಲ ಏನು ಅಲ್ವಾ? ಎಲ್ಲರೂ ಒಗ್ಗಟ್ಟಿನಿಂದ ಇರಬೇಕು. ಅದಷ್ಟೇ ಅಲ್ಲದೆ ಫ್ರೆಂಡ್ಸ್, ಇವತ್ತು ಸ್ಕೂಲಲ್ಲಿ ಆದಷ್ಟು ಡ್ಯಾನ್ಸ್ಗಳನ್ನ ಮಕ್ಕಳಿಗೆ ನಾವೆಲ್ಲ ಒಂದೇ ಅನ್ನೋ ಕಾನ್ಸೆಪ್ಟಲ್ಲೇ, ಯಾವುದೇ ಒಂದು ಪಂಗಡಗಳಿಗೂ ಬೇಜಾರಾಗ್ದಂಗೆ ಎಲ್ಲರೂ ಒಂದೇ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಡ್ಯಾನ್ಸ್ ಮಾಡಿಸಿದಂತೂ ನಮ್ಗೆ ತುಂಬ ಇಷ್ಟ ಆಯಿತು. ಯಾಕೆಂದರೆ ನಾವು ಮಕ್ಕಳನ್ನ ಶಾಲೆಗೆ ಕಳಿಸೋದು ಯಾಕೆ ಹೇಳಿ? ಒಂದು ಒಳ್ಳೆ ವಿದ್ಯೆ, ಒಳ್ಳೆ ನಡೆ, ಒಳ್ಳೆ ನುಡಿ, ಎಲ್ಲರನ್ನೂ ಪ್ರೀತಿಸುವ ಗುಣ, ಮಕ್ಕಳುಗಳಲ್ಲಿ ಯಾವುದೇ ರೀತಿ ಭೇದ ಭಾವ, ಬೇರೆ ಮನೋಭಾವನೆ ಬರಬಾರ್ದು ಅನ್ನೋದನ್ನ ಕಲೀಲಿ ಅಂತಲೇ ಅಲ್ವಾ ನಾವು ಶಾಲೆಗೆ ಕಳಿಸೋದು. ಅಂಥದ್ರಲ್ಲಿ ಶಾಲೆಯಲ್ಲೂ ಕೂಡ ಅಷ್ಟೇ ಒಳ್ಳೆ ರೀತಿಯಲ್ಲಿ ಮಕ್ಕಳಿಗೆ ಅದೇ ಥರ ವಿದ್ಯೆನ ಹೇಳ್ಕೊಡ್ತಾರೆ ಅಂತ ಹೇಳಿದರೆ ಪೋಷಕರಾಗಿ ನಮಗೆ ಇನ್ನೇನು ಬೇಕಲ್ವ? ನಿಜವಾಗ್ಲೂ ನನಗೆ ತುಂಬ ಖುಷಿಯಾಯಿತು ಮಕ್ಕಳದು ಡ್ಯಾನ್ಸ್ ನೋಡಿನೂ ಅಷ್ಟೇ, ಮತ್ತು ಅವ್ರದ್ದು ಕಾನ್ಸೆಪ್ಟು ಅಷ್ಟೇ ತುಂಬ ಚೆನ್ನಾಗಿತ್ತು. ನಿಜವಾಗ್ಲೂ ನಾನು ಹೃದಯಪೂರ್ವಕವಾಗಿ ಆ ಶಾಲೆಯವರಿಗೆ ಒಂದು
ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆಂದರೆ ಆ ಒಂದು ಉತ್ತಮ ವಿದ್ಯೆಯ ಕಲಿಯುವ ವಿಚಾರದಲ್ಲಿ ನನ್ನ ಮಗ ಕೂಡ ಇದ್ದಾನೆ ಎಂಬುದೇ ನನಗೊಂದು ಹೆಮ್ಮೆ. ಖುಷಿ ಆಯಿತು ಫ್ರೆಂಡ್ಸ್ ನನಗಂತೂ. ಹಾಗೆ ಈ ವಿಡಿಯೋ ನೋಡಿ ನಿಮಗೂ ಖುಷಿಯಾಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ನಿಮಗೆ ಈ ವಿಡಿಯೋದಿಂದ ಖುಷಿ ಆದರೆ, ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು subscribe ಮಾಡ್ಕೊಳ್ಳಿ. ನಮ್ಮ ಚಾನಲ್ ನೇಮ್ ನಿಮಗೆ ಗೊತ್ತಿದೆ ಅಲ್ವಾ, V S S D B Kannada vlogs ಅಂತ ಹೇಳಿ. ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಕನೆಕ್ಟ್ ಆಗೋದಲ್ದೇ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಹೇಳಿ, ನಮ್ಮ ಚಾನಲ್ಗೆ ಕನೆಕ್ಟ್ ಆಗಲಿಕ್ಕೆ ಹೇಳಿ ಫ್ರೆಂಡ್ಸ್. ಹಾಗೆ ಈ ಹುಲಿ ವೇಷ, ದೈವದೊಂದು ದೈವ ದರ್ಶನ ನೋಡಿ, ದೇವ್ ಸಾಕ್ಷಾತ್ ದೇವರೇ ಎದ್ದು ಬಂದಂಗಿತ್ತು. ನಿಜವಾಗ್ಲೂ ತುಂಬ ಖುಷಿಯಾಯಿತು. ಡ್ಯಾನ್ಸ್ ಮಾಡ್ತಾ ಇರೋರಿಗೆ ಅವ್ರಿಗೆ ದೇವ್ರು ಬಂದಿದೆಯೇನೋ ಅನ್ನೋ ಮಟ್ಟಿಗೆ ಸಖತ್ತಾಗಿ ಅದ್ಭುತವಾಗಿ ಮಾಡಿದರು ಕೂಡ. ಹಾಗೆ ಎಷ್ಟು ಬೇಗ ಟೈಮ್ ಹೋಯ್ತು ಅಂತ ಹೇಳೋದೇ ಗೊತ್ತಾಗಿಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿತ್ತು ಇವತ್ತಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ. ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್, ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಓಕೆ ಫ್ರೆಂಡ್ಸ್, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.